Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ಗರ್ದಿ ಗಮ್ಮತ್ತದ ಬಗ್ಗೆ ನಿಮ್ಮ ಅಭಿಮಾನ ದಿನ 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 ಹೆಚ್ಚಾಕೋತ ಹೊಂಟೈತೆ. ಪ್ರತಿ ದಿವಸ ಲೈಕ್ ಮಾಡುವ ಸಹಸ್ರಾರು ಜನರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೇನೆ. 8-10 ವರ್ಷದಿಂದ ನಾವು ಪಂಚಮಶಾಲಿಗಳು ಅನ್ನೋದನ್ನ ತೋರಿಸ್ಕೊಟ್ಟವ್ರು ಅನೇಕ ರಾಜಕೀಯ ನಾಯಕರು ಮತ್ತು ಕೂಡಲ ಸಂಗಮ ಶ್ರೀಗಳು. ಯಾಕಂದ್ರೆ ನಮ್ಗೆ ಹಳ್ಳಿಗಳಾಗೆಲ್ಲ ಒಕ್ಕಲ್ತನ ಮಾಡ್ತೇವಂದ್ರೆ ಒಕ್ಕಲಿಗರು ಅಂದ್ಬಿಡ್ತಿದ್ರು. ಊರಾಗ ಬಣಿಜ್ಗ್ಯಾರ ಯಾರ, ಪಂಚಮಶಾಲ್ಯಾರ ಯಾರ, ಜೈನ್ರು ಯಾರ, ಮುಸಲ್ಮಾನ್ರು ಯಾರ, ಬ್ರಾಹ್ಮಣ್ರು ಯಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ಅದು ಏನು ನಮ್ಮ ಊರುಗಳ್ದಾಗ ಮೊದಲು ನಾವು ಸಣ್ಣವರಿದ್ದಾಗ ಗೊತ್ತಾಗಕ್ಕಿಲ್ಲ. ಇತ್ತೀಚೆಗೆ ನಾವು ಪಂಚಮಶಾಲಿ ಅನ್ನೋದನ್ನ ತೋರಿಸ್ಕೊಟ್ಟವ್ರು ಯಾರೇ ಇದ್ರೆ ಅದು ಕೂಡಲ ಸಂಗಮ ಶ್ರೀಗಳು. ಅವ್ರಿಗೆ ಪರ್ಯಾಯವಾಗಿ ಒಂದು ಹರಿಹರದಾಗೂ ಪೀಠ ಸ್ಥಾಪನೆ ಮಾಡ್ತಾರೆ, ಬಿಜಾಪುರ ಬಾಗಲಕೋಟೆ ಜಿಲ್ಲೆಯೊಳಗೆ ಪೀಠಗಳದ್ದು ಸ್ಥಾಪನೆ ಮಾಡ್ತಾರೆ. ಪಂಚಮಶಾಲಿ ಸಮಾಜದ 2A ಮೀಸಲಾತಿಗೆ ಶೈಕ್ಷಣಿಕ ಮತ್ತು ನೌಕರಿಗಾಗಿ ಅಜ್ಜಗಳ ಜೊತೆ ಪಕ್ಷಾತೀತವಾಗಿ ಎಲ್ಲರೂ, ಅವತ್ತಿನ BJP ಸರ್ಕಾರ ಆಗಲಿ ಕಾಂಗ್ರೆಸ್ ಸರ್ಕಾರ ಎಲ್ಲರೂ ಕೂಡಿ ಇಡೀ ರಾಜ್ಯಾದ್ಯಂತ ಒಂದು ಪ್ರತಿ ಹಳ್ಳಿಯೊಳಗೆ ಸಂಘಟನೆ ಮಾಡಿ ಬೆಂಗಳೂರಿಗೆ 10-15 ಲಕ್ಷ ಗಂಟ್ಲೆ ಮಂದಿನ ಬೆಂಗಳೂರು ಕರ್ಕೊಂಡು ಹೋಗಿ ಇನ್ನೇನು ಸಿಕ್ಕ ಬಿಟ್ಟು ಅನ್ನೋದ್ನಾಗ ಬಾಯಿಗೆ ಬೆಣ್ಣೆ ಹಚ್ಚಿದಂಗೆ ಮಾಡಿ ಬಿಟ್ಬಿಡ್ತಾರೆ. ಆದರೂ ಕೂಡ ಇವತ್ತಿನ ಒಂದು ಈ ಪಂಚಮಶಾಲಿ ಒಂದು ಹೋರಾಟ ಎಲ್ಲಿಗೆ ಬಂದು ನಿಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದ ಮ್ಯಾಗ ಮನೆಯೊಂದು 3 ಬಾಗಿಲು, 4 ಬಾಗಿಲು, 5 ಬಾಗಿಲು ಗೊತ್ತಾಗುವತ್ತು. ಒಬ್ಬೊಬ್ಬರು ಲೀಡ್ರ್ ಒಂದೊಂದು ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಈ ಬೆಳಗಾವಿ ಅಧಿವೇಶನದಾಗಂತೂ ಲಾಠಿ ಚಾರ್ಜ್ ಮಾಡಿದ ಮ್ಯಾಗ ಒಬ್ರು ಒಬ್ರಿಗೆ ಸೇರ್ದಂಗಾತ. ಸೌತಿ ಮಕ್ಕಳ ಪರಿಸ್ಥಿತಿ ಪಂಚಮಶಾಲಿ ಸಮಾಜದ ನಾಯಕರೆಲ್ಲ BJP ಅವರು ಒಂದು ನಮ್ನಿ ಮಾತಾಡಕತ್ರ, ಕಾಂಗ್ರೆಸ್ದವ್ರು ಒಂದು ನಮ್ನಿ ಮಾತಾಡಕತ್ರ, ಮತ್ತು ಚಲೋ ಚಲೋ ತಿಳುವಳಿಕಿದ್ದಂಥ ಲೀಡ್ರುಗಳು ಶಾನ್ಯಾರು ಅವ್ರಂಕೆ ಸುಮ್ಕ ಕುಂತು ಬಿಟ್ರೆ. ಲಾಠಿ ಚಾರ್ಜ್ ಆದ್ಮ್ಯಾಗ ಒಂದು ಸಂಘಟನೆಯನ್ನು ವ್ಯವಸ್ಥಿತವಾಗಿ ಸರ್ಕಾರಗಳ ಯಾವ ರೀತಿ ಅವನ ಸಂಘಟನೆಯನ್ನು ಹಾಳು ಮಾಡ್ತಾರೆ ಅನ್ನೋದಕ್ಕೆ ಭಾಳಷ್ಟು ಉದಾಹರಣೆಗಳು ರಾಜ್ಯದಾಗ ಅದಾವೆ. ಇದೇನು ಸಂಘಟನೆ ಹಾಳಾತಂತ ಅನ್ನಂಗಿಲ್ಲ ನಾನು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡ್ತಾರೆ BJPಯಿಂದ. ಆನಂತರ ಇವತ್ತು ಕಾಶಪ್ಪನವರಾಗಲಿ, ಹೆಬ್ಬಾಳ್ಕರ್ ಅವರಾಗಲಿ, ಇವತ್ತು ಬೆಲ್ಲದಾಗಲಿ, ಇವತ್ತು ಅನೇಕ ಜನ ಲೀಡ್ರ್, ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ AB ಪಾಟೀಲ್ರಾಗಲಿ, ಈ ಅನೇಕ ಜನ ಮುರುಗೇಶ್ ನಿರಾಣಿ ಅವರಾಗಲಿ, ಅನೇಕ ಜನ ಇವತ್ತು ತಮ್ಮ ತಮ್ಮ ಪತ್ರಿಕಾ ಹೇಳಿಕೆಗಳು ನೋಡಿದರೆ ಈ ಒಂದು ಪಂಚಮಶಾಲಿ ಹೋರಾಟನ ಎಲ್ಲಿ ಓದ್ ಹತ್ತತೈತಂತ ಯಾರಿಗೂ ಗೊತ್ತಾಗತ್ತೆ. ಇವತ್ತು ಹಿರಿಯರಾದಂಥ ಯತ್ನಾಳ್ ಅವರು ಆತ್ಮಾವಲೋಕನ ಮಾಡ್ಕೋಬೇಕು, ಇವತ್ತು ಕಾಶಪ್ಪನವರು ಆತ್ಮಾವಲೋಕನ ಮಾಡ್ಕೋಬೇಕು, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆತ್ಮಾವಲೋಕನ ಮಾಡ್ಕೋಬೇಕು, ನಿರಾಣಿ ಅವ್ರು ಮಾಡ್ಕೋಬೇಕು, ಇವತ್ತು ಅರವಿಂದ್ ಬೆಲ್ಲದವ್ರು ಮಾಡ್ಕೋಬೇಕು. ಇನ್ನೂ ಅನೇಕ ಜನ ನಾನಿ ಅನ್ನೋರೆಲ್ಲ ಅನೇಕ ಜನ ಆತ್ಮಾವಲೋಕನ ಮಾಡ್ಕೋರಿ. ಈ ಪಂಚಮಶಾಲಿ ಹೋರಾಟದಿಂದ ನೀವು ಬೆಳೆದ್ದೀರಿ. ಇವತ್ತು ಪಂಚಮಶಾಲಿ ನಾಯಕರಂತ ಒಪ್ಕೋತಾರ. ಸಮಾಜ ಬಂದಾಗ ಇವತ್ತು ನೀವು ನಿಮ್ಮ ಒಂದು ತಿಕ್ಕಾಟಕ್ಕಾಗಿ ಏನೋ ಏನೋ ಮಾತಾಡಕ್ಕೆ ಹೋಗಿ ನ್ಯಾಲಿಗೆ ಮತ್ತು ಮೆದುಳಿಗೆ ಲಿಂಕ್ ಇಲ್ದಂಗೆ ಮಾತಾಡತ್ತೀರಂತ ಅನೇಕ ಜನ ರಾಜ್ಯದ ಪಂಚಮಶಾಲಿ ನಾಯಕರೆಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಒಟ್ಟಾರೆ ನಾವು ಪಕ್ಷಾತೀತವಾಗಿ ಹೇಳ್ತೇವೆ, ಇದೊಂದು ಪಂಚಮಶಾಲಿ ಹೋರಾಟಕ್ಕೆ ಸಮಾಜಕ್ಕೆ ಇವತ್ತು ಯಾರು ತಪ್ಪೈತಿ ಏನೈತಿ ನೀವು ಒಂದು ರೂಮ್ನ್ಯಾಗ ಕುಂತ ಕೇಸ ಆತ್ಮಾವಲೋಕನ ಮಾಡ್ಕೋರಿ. ನಿಮ್ಮ ಕಡೆ TV ಅವ್ರು ಬರ್ಗುಡ್ದ ನೀವೊಂದು ಮಾತಾಡೋದು, ಇವ್ರ ಕಡೆ ಹೋಗ್ಬಿಡ್ದ ಇವ್ರು ಒಂದು ಮಾತಾಡೋದು, ರೊಚ್ಚಿಗೆ ಮತ್ತೆ ಅವ್ರು ಮಾತಾಡೋದು. ಇವತ್ತು ಬೆಳಿಗ್ಗೆ ಏಳ್ಗುಡ್ದ ಈ ನಿಮ್ಮ ಹೇಳಿಕೆಗಳು ನೋಡಿದ್ರೆ ವಾಕ್ ಅನ್ಸಕ್ಕೆ ಶುರು ಮಾಡೈತೆ ನಮಗೆ. ಇದನ್ನು ಬಿಟ್ಟು ಬಿಡ್ರಿ ನೀವು. ಒಂದು ದೊಡ್ಡ ಸಮಾಜ ಆ ಮೀಸಲಾತಿ ಹೋರಾಟ ಸಲುವಾಗಿ ನೀವು ಹೋರಾಟ ಮಾಡತ್ತೀರಿ. ಇವತ್ತು ರಾಜ್ಯದ ಜನ ಮನ್ಯಾಗ ಕುಂತಂಥ ಜನ ನಿಮ್ಮ ಬಗ್ಗೆ ಮಾತಾಡೋಕೆ ಶುರು ಮಾಡೈತಿ. ಇವತ್ತು ಏನಪ್ಪ ಇವ್ರ ಬಗ್ಗೆ ಒಂದು ಒಳ್ಳೆ ಗೌರವ ಇತ್ತು ನಮ್ಗೆ ನಾಯಕರಂತಿದ್ದು ನಾವು, ಇವ್ರನ್ನ ಇದನ್ನು ಹಿಂಗೆ ಮಾಡಾಕತ್ತಾರಲ್ಲ ನಮ್ಮ ನಾಯಕರನ್ನ ಎಲ್ಲ ಪಕ್ಷಾತೀತವಾಗಿ BJP ಅವರು ಆತು, ಕಾಂಗ್ರೆಸ್ ಆತು, ಇವತ್ತು JDSದೊಳಗಿನವ್ರು ಆತು, ಎಲ್ಲರೂ ಒಟ್ಟಾರೆ ನೀವು ಒಂದು ರೂಮ್ನ್ಯಾಗ ಕುಂತ ಅವಲೋಕನ ಮಾಡ್ಕೋರಿ. ನಿಮ್ಮ ಪಕ್ಷ ಪಂಗಡ ಬಂದಾಗ ನೀವು ಪಕ್ಷದ ಕೂಡ ಹೋಗ್ರಿ. ಆದ್ರೆ ಒಂದು 2E ಮೀಸಲಾತಿ ಒಂದು ಇವೇನ ಪಂಚಮಶಾಲಿ ಹೋರಾಟಕ್ಕೆ ಯಾವಾಗೂ ನಿಮ್ಮ ಸಹಕಾರ ಇರಲಿ. ಯಾಕಂದ್ರೆ ಪಕ್ಷಗಳು ಬರ್ತಾವು, ಆರಿಸಿ ಬರ್ತಾರೆ, ಮಂತ್ರಿಗಳು ಆಗ್ತಾರೆ, ಬೀಳ್ತಾರೋ ಹೋಗ್ತಾರೋ, ಆರಿಸಿ ಬರ್ತಾರೆ, ಎಲ್ಲ ಇರ್ತೈತೆ. ಅದು ಜನ ನಿಮ್ಮ ಸಮಾಜ ನಿಮ್ಮನ್ನು ನೋಡತೈತೆ. ಭಾಳಷ್ಟು ಜನ ಒಂದೊಂದು ಸಮಾಜದಿಂದ ನೀವು ಆರಿಸಿ ಬರಬೇಕಾದ್ರೆ ಅಲ್ಲಿ ಪಂಚಮಶಾಲಿ ಓಟುಗಳನ್ನು ಭಾಳ ನಿಮ್ಗೆ ಕಾರಣೀಭೂತ ಅದಾವ. ಆದ್ರೆ ನೀವು ಏನು ಈ ಹದ್ದು ಬಸ್ತು ಬಿಟ್ಟ ನ್ಯಾಲ್ಗಿ ಹಿಡ್ತ ಇಟ್ಟದ ಮಾತಾಡತ್ತಿರಲ್ಲ, ದಯಮಾಡಿ ಅದನ್ನು ಬಂದ್ ಮಾಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಿಮ್ಮ ಭಿನ್ನಾಭಿಪ್ರಾಯಗಳನ್ನ ಎಲ್ಲರೇ ಒಂದು ಕಡೆ ಕುಂತ ಸರಿ ಮಾಡಿಕೋರಿ. ಇಡೀ ಪಂಚಮಶಾಲಿ ಸಮಾಜನ ನಿಮ್ಮ ತೆವಲಿಗಾಗಿ ಬಲಿ ಕೊಡಕ್ಕೆ ಹೋಗ್ಬೇಡ್ರಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.